ಗೆಳೆಯರೇ, ನಾವು ಇವತ್ತು ಉಮಂಗ್ ಆ್ಯಪ್ನಲ್ಲಿ ಇ ಪಿ ಎಫ್ ಬ್ಯಾಲೆನ್ಸನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ಚರ್ಚೆ ಮಾಡೋಣ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಏನಿರುತ್ತೆ ಅಂದರೆ ಕಾರ್ಮಿಕರ ಒಂದು ಇ ಪಿ ಎಫ್ ಬ್ಯಾಲೆನ್ಸನ್ನು ನಾವು ಉಮಂಗ್ ಆ್ಯಪ್ನಲ್ಲಿ ಒಂದು ಓಪನ್ ಮಾಡಿಬಿಟ್ಟು ಚೆಕ್ ಮಾಡ್ಬೋದು. ಅದು ಕೂಡ ವಿದೌಟ್ ಪಾಸ್ವರ್ಡ್ ನಾವು ಅಲ್ಲಿ ಚೆಕ್ ಮಾಡ್ಬೋದು. ಕೇವಲ ಒ ಟಿ ಪಿ ಮೂಲಕ ನಮ್ಮ ಬ್ಯಾಲೆನ್ಸ್ನ ಚೆಕ್ ಮಾಡ್ಬೋದು. ಈ ರೀತಿ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಈ ಕಡೆಗೆ ಸ್ಕ್ರೋಲ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ನೀವು ಮೊಟ್ಟ ಮೊದಲ ಬಾರಿ ಉಮಂಗ್ ಆ್ಯಪ್ನ ಓಪನ್ ಮಾಡ್ತಾ ಇದ್ರೆ, ಇಲ್ಲಿ ಅಕೌಂಟನ್ನು ಇದುವರೆಗೂ ಕ್ರಿಯೇಟ್ ಮಾಡಿಲ್ಲ ಅಂದರೆ ಇಲ್ಲಿ ರಿಜಿಸ್ಟರ್ here ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ನಿಮ್ಮ ಒಂದು ಫೋನ್ ನಂಬರ್ ಹಾಗೂ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋತೀನಿ, ಯಾಕೆಂದರೆ ನನ್ನ ನನ್ನ ಹತ್ರ ಆಲ್ರೆಡಿ ಅಕೌಂಟ್ ಇದೆ ಸ್ನೇಹಿತರೆ. ಇಲ್ಲಿ ಅದಕ್ಕಾಗಿ ಇಲ್ಲಿ ಫೋನ್ ನಂಬರ್ನ ಹಾಕ್ತೀನಿ. ಹಾಕಿಬಿಟ್ಟು ಫೋನ್ ನಂಬರ್ನ ಹಾಕ್ತೀನಿ. ಇಲ್ಲಿ ನೋಡಿ, ಫೋನ್ ನಂಬರ್ನ ಎಂಟರ್ ಮಾಡ್ಕೋತೀನಿ. ಈ ಬಾಕ್ಸಲ್ಲಿ ಈ ರೀತಿ ಫೋನ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಎಂ ಪಿನ್ ಕೇಳ್ತಾ ಇದೆ. ನಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ತಿರ್ಬೇಕಾದ್ರೆ ಎಂ ಪಿನ್ನನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಫಾರ್ಗೆಟ್ ಎಂ ಪಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಂ ಪಿನ್ ಮರ್ತೋಗಿದ್ರೆ ಅದನ್ನು ಕೂಡ ನೀವು ಈಸಿಯಾಗಿ ರೀಸೆಟ್ ಮಾಡ್ಕೋಬೋದು. ನಂತರದಲ್ಲಿ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒಂದು ಎಸ್ ಎಮ್ ಎಸ್ನ ನೀವು ತಗೋ ಪಡಿಬೇಕಾಗುತ್ತೆ. ನೀವು ಎಸ್ ಎಮ್ ಎಸ್ನಲ್ಲಿ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮೂಲಕ ನಿಮ್ಮ ಹೊಸ ಎಂ ಪಿನ್ನನ್ನು ನೀವು ಸೆಟ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಇಲ್ಲಿ ಹೊಸ ಎಂ ಪಿನ್ನನ್ನು ಎರಡೂ ಕಡೆ ಹಾಕಿ, ಕನ್ಫರ್ಮ್ ಎಂ ಪಿನ್ ಅಂತ ಕೆಳಗಡೆ ಇದೆ, ಅಲ್ಲೂ ಕೂಡ ನೀವು ಮೇಲ್ಗಡೆ ಹಾಕಿರುವಂಥ ಎಂ ಪಿನ್ನನ್ನೇ ಹಾಕಿ. ಹಾಕಿದ ನಂತರದಲ್ಲಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ಎಂ ಪಿನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಎಂ ಪಿನ್ ಅಪ್ಡೇಟೆಡ್ ಅಂತ ಬಂತು. ನಂತರದಲ್ಲಿ ನೀವು ನಿಮ್ಮ ಫೋನ್ ನಂಬರ್ ಹಾಗೂ ಎಂ ಪಿನ್ ಹಾಕಿ ಹೊಸ ಏನು ಎಂ ಪಿನ್ನನ್ನು ಕ್ರಿಯೇಟ್ ಮಾಡಿದ್ದೀರಾ ಆ ಒಂದು ಎಂ ಪಿನ್ನನ್ನು ಮತ್ತು ಫೋನ್ ನಂಬರ್ನ ಹಾಕಿ ನೀವು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಬಯೋಮೆಟ್ರಿಕ್ ಕೂಡ ನೀವು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಫಿಂಗರ್ ಪ್ರಿಂಟ್ ನಿಮ್ಮ ಒಂದು ಡಿವೈಸ್ನಲ್ಲಿ ವರ್ಕ್ ಆಗ್ತಾ ಇದೆ ಅಂದರೆ ಬಯೋಮೆಟ್ರಿಕ್ ಮೂಲಕ ನೀವು ಆ್ಯಕ್ಟಿವೇಟ್ ಮಾಡಿದ್ರೆ ಮತ್ತೆ ಎಕ್ಸ್ಟ್ರಾ ನೀವು ಪ್ರತಿ ಸಲ ನೀವು ಒ ಟಿ ಪಿ ಅಥವಾ ಎಂ ಪಿನನ್ನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಅಕೌಂಟ್ ಅನ್ನೋದು ಓಪನ್ ಆಗಿದೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಇ ಪಿ ಎಫ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಆ ಒಂದು ಇಲ್ಲಿ ಮೇಲ್ಗಡೆ ಸರ್ಚ್ ಇರುತ್ತಲ್ಲ, ಆ ಆ್ಯಪ್ನಲ್ಲಿ ಸರ್ಚ್ ಮೇಲೆ ನೀವು ಸರ್ಚ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಇ ಪಿ ಎಫ್ ಒ ಅಂತ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, E P F O services ಇಲ್ಲಿ ಓಪನ್ ಆಗಿ ಬಂದಿದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ಸ್ವಲ್ಪ ವೇಟ್ ಮಾಡಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ನಮ್ಮ ಪಾಸ್ಬುಕ್ ವ್ಯೂ ಪಾಸ್ಬುಕ್ ಅನ್ನುವಂಥ ಆಪ್ಷನ್ ಇಲ್ಲಿ ಓಪನ್ ಆಗಿ ಬರುತ್ತೆ. ವ್ಯೂ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ವೇಟ್ ಮಾಡೋಣ. ವೇಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಯು ಎ ಎನ್ ನಂಬರ್ ಇಲ್ಲಿ ಆಲ್ರೆಡಿ ತಗೊಂಡಿದೆ ಸ್ನೇಹಿತರೆ. ತಗೊಂಡಿಲ್ಲ ಅಂದರೆ ನೀವು ನಿಮ್ಮ ಯು ಎ ಎನ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಅಕೌಂಟಲ್ಲಿ ಇರುವಂಥ ಎಲ್ಲ ಪಾಸ್ಬುಕ್ಗಳು ಓಪನ್ ಆಗುತ್ತೆ. ಸಪ್ರೇಟ್ ಸಪ್ರೇಟಾಗಿ ಪಾಸ್ಬುಕ್ಗಳು ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ನಾನು ಯಾವ ಪಾಸ್ಬುಕ್ನ ಬ್ಯಾಲೆನ್ಸ್ ಚೆಕ್ ಮಾಡ್ಕೋಬೇಕು ಅಂತ ಇದ್ದೀನಿ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಒಂದು ಎಂಪ್ಲಾಯಿ ಬ್ಯಾಲೆನ್ಸು, ಎಂಪ್ಲಾಯರ್ ಬ್ಯಾಲೆನ್ಸು ಹಾಗೂ ಪೆನ್ಷನ್ ಕಾಂಟ್ರಿಬ್ಯೂಷನ್ ಎಲ್ಲವನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು ಎಷ್ಟಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಕೆಳಗಡೆ ಇರುವಂಥ ಅಕೌಂಟ್ ಮೇಲೆ ಕೂಡ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ, ಅದರ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಅಲ್ಲೂ ಕೂಡ ತೋರಿಸ್ತಾ ಇದೆ. ಇಲ್ಲಿ ಹಿಂದಿನ ಒಂದು ಸ್ಟೇಟ್ಮೆಂಟ್ ಕೂಡ ನೋಡ್ಬೋದು, ಯಾವಾಗ ಎಷ್ಟು ಅಮೌಂಟ್ ಇಲ್ಲಿ ಕ್ರೆಡಿಟ್ ಆಗಿದೆ ಅಂತ. ಈ ರೀತಿ ನಾವು ಇ ಪಿ ಎಫ್ ಬ್ಯಾಲೆನ್ಸ್ನ ಉಮಂಗ್ ಆ್ಯಪ್ನಲ್ಲಿ ಚೆಕ್ ಮಾಡ್ಬೋದು.